ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡೋರಿ ಅಂದರೆ ಇವಾಗ ದಪ್ಪ ಆಗಿರ್ತೈತಿ, ಡೋರಿ ಮಾಡಬೇಕಾದ್ರೆ ಹಾಗೆ ನೀಟಾಗಿ ಬರಬೇಕಾದ್ರೆ ಯಾವ ರೀತಿ ನಾನು ಟಿಪ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿರಿ. ಒಂದೊಂದು ಬಟ್ಟೆ ತುಂಬಾ ನಾವೆಷ್ಟು ಸಣ್ಣ ಡೋರಿ ಮಾಡೋಕ್ಕೆ ಹೋದ್ರೂ ಕೂಡ ಅದು ಸಣ್ಣ ಆಗಲ್ಲ, ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆವಾಗ ನಾನು ಇದೊಂದು ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿರಿ. ಹೀಗೆ ನಾವು ತಿರುಗಿಸ್ಬಿಟ್ಟು ಇಲ್ಲೇನಿದೆಲ್ಲ ಸ್ಟಿಚಿಂಗನ್ನು ಇದ್ರ ಮೇಲ್ಗಡೆ ಸ್ಟಿಚಿಂಗ್ ಮಾಡ್ಕೋಬೇಕು. ಈಗ ಹೇಗೆ ತೋರಿಸ್ತಾ ಇದ್ದೀನಲ್ಲ, ನಾವು ಹೀಗೆ ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನು ತಿರುಗಿಸಿ ತಿರುಗಿಸಿ ಇದ್ರ ಮೇಲೇನೆ ಸ್ಟಿಚಿಂಗ್ ಬರಬೇಕು, ಸ್ಟಿಚ್ ಬರಬೇಕು. ಅದು ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಡೋರಿ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಕಸ್ಟಮರು ತುಂಬಾ ಇಷ್ಟಪಡ್ತಾರೆ. ಇವಾಗ ತುಂಬಾ ದಪ್ಪ ಆದ್ರೆ ಇವಾಗ ಬ್ಲೌಸ್ ಎಲ್ಲನೂ ನೀಟಾಗಿ ಹೊಲಿದಿರ್ತೀವಿ, ಮತ್ತು ಡೋರಿ ತುಂಬಾ ದಪ್ಪ ಆದರೂ ಕೂಡ ಅದು ನೋಡಲಿಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಅವರೆಲ್ಲರೂ ನೀಟಾಗಿ ಹೊಲಿದಿರ್ತಾರೆ, ಬಟ್ ಡೋರಿನ ಏನು ಮಾಡಿರ್ತಾರೆ, ಒಂದೊಂದು ಬಟ್ಟೆ ಎಷ್ಟೋ ನಾವು ಸಣ್ಣ ಮಾಡೋಕ್ಕೆ ಹೋದ್ರೂ ಅದು ಹೊಳ್ತಾ ಇರೋದಿಲ್ಲ, ಬಟ್ಟೆ ದಪ್ಪ ಇರುತ್ತೆ. ಆವಾಗ ನಾವು ಈ ಥರ ಟಿಪ್ಸ್ ಯೂಸ್ ಮಾಡಿಕೊಂಡು ಡೋರಿಯನ್ನು ಸಣ್ಣ ಮಾಡ್ಕೋಬೇಕಾಗತ್ತೆ. ಇದ್ರೊಳಗೆ ಡಿಸೈನ್ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಹೀಗೆ ನಾವು ತಿರುಗಿಸ್ಬಿಟ್ಟು ಮೇಲ್ಗಡೆನ ಸ್ಟಿಚ್ ಸ್ಟಿಚ್ ಬರಬೇಕು. ಇವಾಗ ತಿರುಗಿಸ್ತಾ ಇದ್ದೀನಲ್ಲ, ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಿಲ್ಲ, ದಯವಿಟ್ಟು ಸಬ್ಸ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ನಾ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಕಮೆಂಟ್ ಮಾಡಿ ಏನು ಅಂತಂದರೆ, ಇವಾಗ ಕಮೆಂಟಿಗೂ ಜಾಸ್ತಿ ಉತ್ತರ ಕೊಡ್ತಾಯಿಲ್ಲ, ಒಮ್ಮೆ ಎಲ್ಲರಿಗೂ ಉತ್ತರ ಕೊಡ್ತೀನಿ. ನೀವೇನು ಕ್ವಶನ್ ಕೇಳಿದಿರಲ್ಲ ಎಲ್ಲರಿಗೂ ಉತ್ತರ ಕೊಡ್ತೀನಿ. ಸೊ ಏನೋ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಈ ರೀತಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ ನೋಡಿರಿ. ಇದನ್ನು ಹೇಗೆ ಮತ್ತೆ ಉಲ್ಟಾ ತಿರುಗಿಸ್ಬೇಕಂತೇಳಿ ತೋರಿಸ್ತೀನಿ ನಾನು ನಿಮಗೆ. ಕೈಲೇನ ಮೂಮೆಂಟ್ ಮಾಡ್ಕೋಬೇಕು. ಇವಾಗ ಸ್ಟಿಚಿಂಗ್ ಸ್ಟಿಚ್ ಇದ್ರ ಮೇಲೆ ಬಂದಿರ್ತೈತಲ್ಲ, ತಿರುಗಿಸಿ ತಿರುಗಿಸಿ ನಾವು ಇಲ್ಲಿ ಆಮೇಲೆ ಏನೈತಲ್ಲ ಈ ರೀತಿ ಕೈಲೇ ಈ ಥರ ತಿಕ್ತಾ ಇರಬೇಕು ನೋಡಿ. ಅದೇನು ಬಟ್ಟೆ ಇರುತ್ತಲ್ಲ, ನಾವು ಏನು ಸ್ಟಿಚಿಂಗ್ ಮಾಡಿರ್ತೀವಿ, ನಾವು ಹೀಗೆ ಮಾಡ್ಕೋಬೇಕು, ಉಲ್ಟಾ ತಿರುಗಿಸ್ಕೋಬೇಕು ನೋಡಿ. ಈ ರೀತಿ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಒಂದು ನಿಮಗೆ ಡಿಸೈನ್ ಆಯ್ತು ನೋಡಿರಿ. ಮತ್ತು ಈ ಥರ ನಾವು ಡಿಸೈನ್ ಮಾಡಿಕೊಟ್ರೆ ಕಸ್ಟಮರು ಇಷ್ಟಪಡ್ತಾರೆ. ತುಂಬಾ ದಪ್ಪ ಆದರೆ ಇಷ್ಟಪಡೋದಿಲ್ಲ ಯಾರು, ಯಾಕಂದರೆ ನೋಡಲಿಕ್ಕೂ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಈ ಥರ ನಿಮ್ಮ ಏನಾರ ದಪ್ಪ ಆಯ್ತಪ್ಪ ಅಂತಂದ್ರೆ ನೀವು ಈ ರೀತಿ ನಾಟನ್ನು ರೆಡಿ ಮಾಡಿ ಹಿಂದ್ಗಡೆ ಕಟ್ಟಲಿಕ್ಕೆ ಈ ಥರ ರೆಡಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗೆ ಉಲ್ಟಾ ತಿರುಗಿಸ್ಕೊತ ನಾವು ರೆಡಿ ಮಾಡಿದ್ವಿ ನೋಡಿ. ನೀವು ಹೀಗೆ ಮಾಡ್ಕೊಳ್ಳಿ, ನಿಮ್ಮದು ಹೀಗೆ ಚೆನ್ನಾಗಿ ಅಂದರೆ ತುಂಬ ನೋಡ್ತಾ ಇರ್ತೀನಿ, ನನ್ನ ಕಡೆಯೂ ಬಂದಿರ್ತಾವ. ಅಂದರೆ ಇವಾಗ ಏನು ಕೊಟ್ಟಿರ್ತಾರಲ್ಲ ಅಳತಿ ಬ್ಲೌಸ್ ಕೊಟ್ಟಾಗನೂ ಅವ್ರು ತುಂಬ ನೋಡ್ತಾ ಇರ್ತೀನಿ ಬ್ಲೌಸು ಮತ್ತು ಹಾಗೆ ಇದು ಕಟ್ಟಲಿಕ್ಕೆ ಡೋರಿ ಈ ಥರ ಅವರು ಏನಾಗುತ್ತೆ ತುಂಬಾ ದಪ್ಪಾಗಿ ಸ್ಟಿಚ್ ಸ್ಟಿಚ್ ಮಾಡಿರ್ತಾರೆ, ಅದು ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನಾವು ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿರಿ. ಈಗ ಯಾವ ರೀತಿ ಕಾಣ್ತಾ ಇದೆ ನೋಡಿ, ಇದೆಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೆ. ಹಾಗೆ ಕಮೆಂಟ್ ಮಾಡಿ, ಎರಡು ನಾ ಈ ಥರ ಮಾಡ್ಕೊಳ್ತೀನಿ.
ಸ್ವಲ್ಪ ದಪ್ಪ ಆದ್ರೆ ಈ ಥರ ಡಿಸೈನನ್ನು ಮಾಡ್ಕೊಳ್ತೀನಿ ನೋಡಿರಿ ನಾನು. ಬಟ್ಟೆ ಎಷ್ಟು ಹೊಳಿಸಿದ್ರು ಕೂಡ ಒಂದು ಬಟ್ಟೆ ತುಂಬ ದಪ್ಪಿದ್ರು ಹೊಳ್ಳೋದಿಲ್ಲ. ಆವಾಗ ನಾ ಏನು ಮಾಡ್ತೀನಿ, ಈ ರೀತಿ ಮಾಡ್ಕೊಂಡಾಗ ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ, ಇದು ಒಂದು ಹೊಸ ಡಿಸೈನ್ ಕಾಣುತ್ತೆ. ಹಾಗಾಗಿ ಎಲ್ಲರಿಗೂ ನಾ ಕಸ್ಟಮರ್ಗೆ ನಾನು ಹೀಗೆ ಮಾಡೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ಹೇಳಿ. ಹಾಗೆ ಮುಂದಿನ ನಾನು ವಿಡಿಯೋದಲ್ಲಿ ಎಲ್ಲನೂ ನಿಮಗೆ ಮತ್ತೆ ಏನೇನು ಶೇರ್ ಮಾಡಬೇಕಲ್ಲ ಹೊಸದಾಗಿ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಮಗೂ ಹಾಕಲಿಕ್ಕೆ ವಿಡಿಯೋ ಇಂಟ್ರೆಸ್ಟ್ ಬರುತ್ತೆ ನೋಡಿರಿ ಫ್ರೆಂಡ್ಸ. ಈ ರೀತಿ ಕಾಣ್ಬೇಕು ನೋಡಿರಿ ಇದು ಡೋರಿ. ನಾವು ಹಿಂದ್ಗಡೆ ಕಟ್ಟಲಿಕ್ಕೆ ಎಲ್ಲ ನೀಟಾಗಿ ಹೊಲಿದು, ಅದು ಡೋರಿ ತುಂಬಾ ದಪ್ಪ ಆದ್ರೆ ಚೆನ್ನಾಗಿ ಕಾಣೋಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.